ಕಲಬುರಗಿಯಲ್ಲಿ ಎಸ್ಡಿಪಿಐ ಮುಸ್ಲಿಂ ಸಮುದಾಯದ ವಿರುದ್ಧ ಕಾಂಗ್ರೆಸ್ ಸರ್ಕಾರದ ತಾರತಮ್ಯ ನೀತಿಗಳನ್ನು ಪ್ರಶ್ನಿಸಿದ ಮುಸ್ಲಿಂ ಶಾಸಕರ ಕ್ಷೇತ್ರದಲ್ಲಿ ಬೃಹತ್ ಪ್ರತಿಭಟನೆ. ನಮ್ಮ ಮುಸ್ಲಿಂ ಶಾಸಕರು ನಮ್ಮ ಮತವನ್ನು ತೆಗೆದುಕೊಂಡಿದ್ದಾರೆ, ನಮ್ಮ ಮುಸ್ಲಿಂ ಸಮುದಾಯದ ಬಗ್ಗೆ ಮಾತನಾಡ್ತಾ ಇಲ್ಲ. ನಮ್ಮ ಓಟುಗಳನ್ನು ತೆಗೆದುಕೊಂಡಾಗ ಏನನ್ ಮಾತನಾಡಿದ್ರಿ? ಕಾಂಗ್ರೆಸ್ ಮೀಟಿಂಗ್ನಲ್ಲಿ ಕೂಡ ಮಾತನಾಡ್ತಿಲ್ಲ, ಅಸೆಂಬ್ಲಿಯಲ್ಲೂ ಕೂಡ ನಮ್ಮ ಬಗ್ಗೆ ಮಾತನಾಡ್ತಿಲ್ಲ. ನೀವು ಬಾಯಿ ಮುಚ್ಕೊಂಡು ಕುಳಿತಿದ್ದೀರಾ? ಪ್ರಭಾಕರ್ ಭಟ್ ಅವರು ನಮ್ಮ ಅಕ್ಕ ತಂಗಿಯರ ಬಗ್ಗೆ ಕೀಳಾಗಿ ಮಾತನಾಡ್ತಿದ್ದಾರೆ ಅಂತ ಎಸ್ಡಿಪಿಐ ವತಿಯಿಂದ ಅಬ್ದುಲ್ ರಹೀಂ ಪಟೇಲ್ ರಾಜ್ಯ ಕಾರ್ಯದರ್ಶಿಗಳು ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಸೈಯದ್ ದಸ್ತಗಿರಿ, ರಹೀನಾ ಬೇಗ, ಸೈಯದ್ ಅಲಿ, ಇಲಾಹಿ ಮಹಮ್ಮದ್, ಮೋಸಿನ್ ಇತರರು ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
ವತಿಯಿಂದ ನಾ ಒಂಬತ್ತೇನು ಮುಸ್ಲಿಂ ಎಮ್ ಎಲ್ ಎಸ್ ಇದ್ದಾರೆ, ಅವರು ನಮ್ಮ ಮತ ತಗೊಂಡು ಏನು ಆಯ್ಕೆ ಆಗಿದ್ದಾರೆ, ಅವರು ಅಸೆಂಬ್ಲಿಯಲ್ಲಿನೂ ಮಾತಾಡ್ತಾ ಇಲ್ಲ, ತಮ್ಮ ಪಕ್ಷದ ಕಾಂಗ್ರೆಸ್ ಮೀಟಿಂಗಲ್ಲಿನೂ ಮಾತಾಡ್ತಾ ಇಲ್ಲ, ಕ್ಯಾಬಿನೆಟನ್ನು ಮಾತಾಡ್ತಾ ಇಲ್ಲ. ನೀವು ನಮ್ಮ ವೋಟನ್ನು ಪಡೆಯುವಾಗ ಏನನ್ನ ಹೇಳಿ ಪಡ್ಕೊಂಡಿದ್ದೀರಿ? ನಮ್ಮ ವೋಟ್ ಏತಕ್ಕೆ ತಗೊಂಡಿರಿ? ನಮ್ಮ ಇಶ್ಯೂಸ್ ಮೇಲೆ ನೀವು ಮಾತಾಡ್ತೀರಾ ಅಂತ ತಗೊಂಡಿದ್ದೀರಿ. ನಮ್ಮ ಪ್ರಾಬ್ಲಮ್ಸ್, ನಮ್ಮ ಮೇಲೆ ಏನು ಅತ್ಯಾಚಾರ ನಡೀತಾ ಇದೆ, ನಮ್ಮ ಮೇಲೆ ಏನು ದೌರ್ಜನ್ಯ ನಡೀತಾ ಇದೆ, ಅದ್ರ ಮೇಲೆ ನೀವು ಮಾತಾಡ್ ಮಾತಾಡ್ತೀವಿ ಅಂತ ನಾವು ನಿಮಗೆ ವೋಟ್ ಹಾಕಿದ್ದೀವಿ. ಬಟ್ ನೀವು ಏನು ಮಾಡ್ತಾ ಇದ್ದೀರಾ? ಅಲ್ಲಿ ಹೋಗಿ ಬಾಯಿ ಮುಚ್ಕೊಂಡು ನೀವು ಕೂತ್ ಕೂಡ್ತಾ ಇದ್ದೀರಾ. ಪ್ರಭಾಕರ್ ಭಟ್ ಅವರ ಅವರು ನಮ್ಮ ಅಕ್ಕ ತ ಅಕ್ಕ ತಾಯಿಯರನ್ನು ಕೀಳಾಗಿ ಮಾತಾಡಿದ್ದಾರೆ. ಅವ್ರ ಬಗ್ಗೆ ನೀವು ಯಾವಾಗ ಮಾತಾಡ್ತೀರಾ? ಇನ್ಸ್ಟೆಡ್ ಆಫ್ ಅರೆಸ್ಟಿಂಗ್ ಹಿಮ್ ನೀವು ಅವ್ರ ಬಗ್ಗೆ ಅಫಿಡವಿಟ್ ಕಳಿಸ್ತೀರಾ. ನಾವು ನಮ್ಮ ಏನು ಅವ್ರಿಗೆ ಅರೆಸ್ಟ್ ಮಾಡೋದು ಏನು ನಾವು ವಿಚಾರ ಮಾಡಿದಿಲ್ಲ ಅಂತ. I P C sections hockey, non bailable sections ಹಾಕಿ ನೀವು ಅರೆಸ್ಟ್ ಮಾಡು, ನಮ್ಮ ವಿಚಾರ ಇಲ್ಲ ಅಂತ ಅಂದಮೇಲೆ ಅವ್ರಿಗೆ ಬೇಲ್ ಸಿಗುತ್ತೆ. ನೀವು ಫ್ಯಾಸಿಸ್ಟ್ ಲೀಡರ್ಸ್ಗೂ ನೀವು ಬಡ ಬಡಾವಣೆ ಕೊಡ್ತಾ ಇದ್ದೀರ. ಮೊನ್ನೆ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಜಯಂತಿ ನಾವು ಆಚರಿಸ್ಬೇಕಂದ್ರೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ನೀವು ಟಿಪ್ಪು ಜಯಂತಿಯನ್ನು ನೀವು ನಮಗೆ ಆಚರಿಸ್ಕೊಡ್ಲಿಲ್ಲ. ಅದೇ after ten fifteen days Bajrang Dal ಮತ್ತು ವಿಶ್ವ ಹಿಂದೂ ಪರಿಷತ್ಲಿಂದ ಸಂಕೀರ್ಣ ಯಾತ್ರೆ ಅಲ್ಲಿ ನಡೆಯಿತು. ಅವ್ರಿಗೆ ನೀವು ಎಲ್ಲ ನೀವು ಸಪೋರ್ಟ್ ಮಾಡಿ ಅದು ಪ್ರೋಗ್ರಾಮ್ ಪೂರ್ತಿ ಸಕ್ಸಸ್ಫುಲ್ ಮಾಡಲಿಕ್ಕೆ ಅವ್ರಿಗೆ ಎಲ್ಲ ಸಪೋರ್ಟ್ ಮಾಡಿದ್ದೀರಿ. ಒಂದ್ಸಲ ಇದು ಮಾತಾಡ್ತೀರಾ, ಒಂದ್ಸಲ ಇದು ಮಾತಾಡ್ತೀರಾ. ನಿಮ್ಮ ಸಾಫ್ಟ್ ಹಿಂದುತ್ವ ಇಲ್ಲಿ ನಡೆಯೋದಿಲ್ಲ. ನೀವು ಕಾಂಗ್ರೆಸ್ ಗೌರ್ಮೆಂಟು ಜಸ್ಟಿಸ್, ಸೆಕ್ಯುಲರಿಸಮ್, ರಿಪಬ್ಲಿಕನ್ ಅಂತ ಹೇಳಿ ನೀವು ವೋಟ್ ತಗೊಂಡು ಮತ್ತು ಅದೇ ಸಾಫ್ಟ್ ಹಿಂದುತ್ವ ನೀವು ಮಾತಾಡ್ತಿರಲ್ಲ, ನೀವು ಅದೇ ನೀವು ಆಚರಿಸ್ತಿರಲ್ಲ, ಅದನ್ನು ನಾವು ಎಸ್ ಡಿ ಪಿ ಐ ಖಂಡಿಸ್ತೀವಿ. ಸ್ಪೆಷಲಿ ಒಂಬತ್ತು M Muslim M L S ಇದೆ, ನೀವು ಮಾತಾಡಬೇಕು, ನೀವು ನಮ್ಮ ಇಶ್ಯೂಸ್ ಹೋಗಿ ನೀವು ಮಾತಾಡ್ಬೇಕಂತ ನಿಮಗೆ ವೋಟ್ ಮಾಡಿ ಕಳ್ಸಿದೀವಿ. ಲಿಂಗಾಯತ್ ಇಶ್ಯೂಸ್ ಮೇಲೆ ಲಿಂಗಾಯತ್ ಎಮ್ ಎಲ್ ಎಸ್ ಮಾತಾಡ್ತಾರೆ, O B C M L S May issues ಮೇಲೆ O B C M L S ಮಾತಾಡ್ತಾರೆ, ದಲಿತ್ ಇಶ್ಯೂಸ್ ಮೇಲೆ ದಲಿತ್ ಎಮ್ ಎಲ್ ಎಸ್ ಮಾತಾಡ್ತಾರೆ. ಅವಾಗ ಮಾತಾಡ್ಮೇಲೆ ಓ ಚಲೋ ಎಮ್ ಎಲ್ ಎ ಇದ್ದಾನೆ, ಚಲೋ ಮಾತಾಡ್ತೀರಾ ಅಂತ ಹೇಳ್ತಾರೆ. ಮುಸ್ಲಿಂ ಇಶ್ಯೂಸ್ ಮಾಡಿದ್ಮೇಲೆ ಅದು ಯಾಕೆ ಕ್ರೈಮ್ ಆಗುತ್ತೆ, ಯಾಕೆ ಅದು ಕಮ್ಯುನಲ್ ಆಗುತ್ತೆ, ಯಾಕೆ ಅದು ಆಂಟಿ ಕಾನ್ಸ್ಟಿಟ್ಯೂಷನಲ್ ಆಗುತ್ತೆ? ಇದು ನಮ್ಮ ಪ್ರಶ್ನೆ ಇದೆ. So Social Democratic Party of India ನಾವು ಎಲ್ಲ ಒಂಬತ್ತು ಮುಸ್ಲಿಂ ಎಮ್ ಎಲ್ ಎಸ್ ಮತ್ತೆ ಕರ್ನಾಟಕ ಗೌರ್ಮೆಂಟ್ ಅವರಿಗೆ ನೀವು ಏನು ಮಾತಾಡಿದ್ದೀರಾ ಅದ್ರ ಪ್ರಕಾರ ನೀವು ನಡಿಬೇಕಂತ ನಾವು ನಿಮಗೆ ಎಚ್ಚರಿಸ್ತಾ ಇದ್ದೀವಿ. Thank you.